ಓಂ ಶ್ರೀ ಗುರುಭ್ಯೋ ನಮಃ. ಶಾಂತಿ, ಸಹನೆ ಮತ್ತು ಸ್ಥಿರತೆಯ ಪ್ರತೀಕವಾಗಿರುವ ವೃಷಭ ರಾಶಿಯ ಆತ್ಮೀಯ ಬಂಧುಗಳೇ, ಇಂದು ನಿಮಗೆ ತಿಳಿಸಬೇಕಾದ ವಿಷಯ ಬಹಳ ಗಂಭೀರವಾದದ್ದು ಮತ್ತು ನಿಮ್ಮ ಜೀವನದ ಭವಿಷ್ಯಕ್ಕೆ ನೇರವಾಗಿ ಸಂಬಂಧ ಹೊಂದಿದೆ. ನೀವು ಇತ್ತೀಚಿನ ದಿನಗಳಲ್ಲಿ ಕಾರಣ ಇಲ್ಲದೇ ಹಣಕಾಸಿನ ಅಡಚಣೆ, ಮನಸ್ಸಿನ ಭಾರ, ಸಂಬಂಧಗಳಲ್ಲಿ ಅಸಮಾಧಾನ, ಕೆಲಸದಲ್ಲಿ ವಿಳಂಬಗಳನ್ನು ಅನುಭವಿಸಿದ್ದೇ ಆದರೆ ಅದರ ಹಿಂದೆ ಯಾವುದೋ ಒಂದು ಅಜ್ಞಾತ ಶಕ್ತಿ ಕಾರ್ಯನಿರ್ವಹಿಸ್ತಿದೆ ಎಂಬುದನ್ನು ನೀವು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ವೃಷಭ ರಾಶಿಯವರೇ, ನಿಮ್ಮ ಸುತ್ತಲೂ ಇರುವ ಒಬ್ಬ ಮಹಿಳೆ ತುಂಬ ಸೌಮ್ಯವಾಗಿ ಮಾತನಾಡ್ತಾ ಒಳಗೆ ನಿಮ್ಮ ಬೆಳವಣಿಗೆಯನ್ನು ಸಹಿಸಲಾಗದೇ ಇರುವ ಮನಸ್ಥಿತಿಯನ್ನು ಹೊಂದಿದ್ದಾಳೆ. ಅವಳ ಮಾತುಗಳಲ್ಲಿ ಪ್ರೀತಿ ಇರಬಹುದು, ಆದರೆ ಉದ್ದೇಶದಲ್ಲಿ ಸ್ವಾರ್ಥ ಮತ್ತು ಹಾನಿಯ ಬೀಜ ಮರೆಮಾಚಿಕೊಂಡಿದೆ. ನೀವು ಈಗಲೂ ಕೂಡ ಜಾಗರೂಕರು ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸಾಲ, ಕಷ್ಟ, ಮಾನಹಾನಿ ಮತ್ತು ಕುಟುಂಬದ ಶಾಂತಿಗೆ ಧಕ್ಕೆ ಬರುವ ಸಾಧ್ಯತೆ ಹೆಚ್ಚಿದೆ. ವಿಶೇಷವಾಗಿ ಜನವರಿ ತಿಂಗಳ ನಂತರ ನಿಮ್ಮ ಜೀವನದಲ್ಲಿ ಬದಲಾವಣೆಗಳ ಸರಣಿ ಆರಂಭವಾಗುತ್ತೆ. ಅದು ನಿಮಗೆ ಲಾಭ ತರೋದು ಅಥವಾ ನಷ್ಟ ತರೋದು ನಿಮ್ಮ ಎಚ್ಚರಿಕೆಯ ಮೇಲೇ ನಿರ್ಧಾರ ಆಗುತ್ತೆ. ವೃಷಭ ರಾಶಿಯವರು ಸಹಜವಾಗಿ ಯಾರನ್ನೂ ಬೇಗ ಅವಮಾನಿಸುವುದಿಲ್ಲ. ಒಮ್ಮೆ ನಂಬಿದರೆ ಜೀವ ತುಂಬ ನಂಬುವ ಗುಣ ನಿಮ್ಮದು. ಆದರೆ ಇದೇ ಗುಣವನ್ನು ದುರುಪಯೋಗ ಮಾಡಿಕೊಳ್ಳುವವರು ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುವ ಸಾಧ್ಯತೆ ಕೂಡ ಇದೆ. ನೀವು ಮಹಾಲಕ್ಷ್ಮೀ ದೇವಿಯ ಭಕ್ತರಾಗಿದ್ದರೆ ಈಗಲೇ ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಆ ದೇವಿಯ ಕೃಪೆಯಿಂದ ನಿಮ್ಮ ಸುತ್ತಲೂ ಕೂಡ ರಕ್ಷಣಾ ವಲಯ ನಿರ್ಮಾಣವಾಗುತ್ತೆ. ಜ್ಯೋತಿಷ್ಯದ ಪ್ರಕಾರ ಈ ಅವಧಿಯಲ್ಲಿ ವೃಷಭ ರಾಶಿಯವರ ಜಾತಕದಲ್ಲಿ ಗುರು ಮತ್ತು ಶುಕ್ರನ ಪ್ರಭಾವ ಬಲವಾಗುತ್ತಿದ್ದು ನಿಮಗೆ ಹಣ, ಸೌಕರ್ಯ, ಗೌರವ ದೊರಕುವ ಅವಕಾಶಗಳಿವೆ. ಆದರೆ ರಾಹು ಪ್ರಭಾವದಿಂದ ತಪ್ಪು ಜನರ ಸಂಗತಿ, ತಪ್ಪು ನಿರ್ಣಯಗಳು ನಿಮ್ಮನ್ನ ತಾತ್ಕಾಲಿಕವಾಗಿ ಕಾಡಬಹುದು. ವಿಶೇಷವಾಗಿ ಒಂದು ನಿರ್ದಿಷ್ಟ ಹೆಸರಿನಿಂದ ಆರಂಭವಾಗುವ ಮಹಿಳೆ ನಿಮ್ಮ ಹಣಕಾಸು ಮತ್ತು ಕುಟುಂಬ ಜೀವನದಲ್ಲಿ ಗೊಂದಲ ಸೃಷ್ಟಿಸಲು ಪ್ರಯತ್ನ ಮಾಡ್ತಿದ್ದಾಳೆ. ಅವಳು ನಿಮ್ಮ ಜೀವನಕ್ಕೆ ಕರ್ಮದ ಸಾಲ ತೀರಿಸಿಕೊಳ್ಳಲು ಬಂದ ವ್ಯಕ್ತಿ ಆಗಿರಬಹುದು. ಈ ಸಮಯದಲ್ಲಿ ನೀವು ಸಣ್ಣ ಪರಿಹಾರಗಳನ್ನು ಅನುಸರಿಸಿದರೆ ದೊಡ್ಡ ವಿಪತ್ತುಗಳಿಂದ ತಪ್ಪಿಸಬಹುದು. ವೃಷಭ ರಾಶಿಯವರು ಇದುವರೆಗೆ ಅನುಭವಿಸಿದ ನೋವು, ತ್ಯಾಗ, ಸಹನೆಯ ಫಲ ಈಗ ನಿಮಗೆ ದೊರಕುವ ಕಾಲ ಸಮೀಪ ಆಗ್ತಾ ಇದೆ. ಉದ್ಯೋಗದಲ್ಲಿರುವವರಿಗೆ ಪದೋನ್ನತಿ, ಸಂಬಳ ವೃದ್ಧಿ, ಗೌರವ ಹೆಚ್ಚಾಗುವ ಸೂಚನೆ ಇದೆ. ವ್ಯಾಪಾರಸ್ಥರಿಗೆ ಹಳೆಯ ಗ್ರಾಹಕರಿಂದ ಲಾಭ, ಹೊಸ ಒಪ್ಪಂದಗಳು, ಆಕಸ್ಮಿಕ ಹಣದ ಹರಿವು ಕಾಣಿಸಿಕೊಳ್ಳುತ್ತೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಶಾಂತ ಸ್ವಭಾವವೇ ನಿಮ್ಮ ದೊಡ್ಡ ಶಕ್ತಿಯಾಗುತ್ತೆ ಮತ್ತು ನಿಮ್ಮ ನಿರ್ಣಯಗಳಿಗೆ ಮೌಲ್ಯ ಸಿಗುತ್ತೆ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಗೌರವ ಹೆಚ್ಚಾಗುತ್ತೆ. ವೈವಾಹಿಕ ಜೀವನದಲ್ಲಿ ಇದ್ದ ಅಸಮಾಧಾನಗಳು ನಿಧಾನವಾಗಿ ದೂರವಾಗುತ್ತೆ.
ಗುರುಬಲದಿಂದ ವಿವಾಹ ಯೋಗ, ಸಂತಾನ ಯೋಗ, ಮನೆ ಅಥವಾ ವಾಹನ ಖರೀದಿ ಯೋಗ ಕೂಡ ಬಲವಾಗುತ್ತೆ. ನೀವು ಹಿಂದೆ ಯಾರಿಗಾಗಿ ನಿಮ್ಮ ಕನಸುಗಳನ್ನು ತ್ಯಾಗ ಮಾಡಿದ್ದೀರೋ ಅಂತಹ ಜನರ ನಿಜವಾದ ಮುಖವಾಡ ಈಗ ನಿಮ್ಮ ಕಣ್ಣ ಮುಂದೆ ಬಯಲಾಗುತ್ತೆ. ಇದರಿಂದ ನಿಮಗೆ ತಾತ್ಕಾಲಿಕವಾಗಿ ನೋವಾದರೂ ಅದು ನಿಮ್ಮ ಜೀವನದ ಶುದ್ಧೀಕರಣದ ಭಾಗವಾಗಿರುತ್ತೆ. ದೇವರು ನಿಮಗೆ ಸತ್ಯವನ್ನು ಅರಿಯುವ ಬುದ್ಧಿಯನ್ನ ನೀಡ್ತಾ ಇರ್ತಾನೆ. ಈ ಅವಧಿಯಲ್ಲಿ ಆಕಸ್ಮಿಕವಾಗಿ ಹಣ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ನೀವು ನಿರೀಕ್ಷಿಸದ ಒಂದು ಮೂಲಗಳಿಂದ ಆದಾಯ ದೊರಕುತ್ತೆ. ನಿಮ್ಮನ್ನು ನಿರ್ಲಕ್ಷಿಸಿದವರು, ಕಡಿಮೆ ಮಾಡಿದವರು ಮುಂದೆ ನಿಮ್ಮ ಸಹಾಯ ಕೇಳುವ ಸ್ಥಿತಿ ಬರುತ್ತೆ. ಧನಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನಿಮ್ಮ ಹಣಕಾಸಿನ ಸ್ಥಿತಿ ದಿನದಿಂದ ದಿನಕ್ಕೆ ಬಲಗೊಳ್ಳುತ್ತೆ. ವೃಷಭ ರಾಶಿಯವರು ಹೊರಗೆ ಶಾಂತವಾಗಿ ಕಾಣಿಸಿಕೊಂಡ್ರೂ ಕೂಡ ಒಳಗೆ ಅಪಾರ ಧೈರ್ಯ ಮತ್ತು ತಾಳ್ಮೆ ಹೊಂದಿರುವವರು. ಗುರಿ ಹಿಡಿದ್ರೆ ನಿಧಾನವಾಗಿ ಆದರೆ ಖಚಿತವಾಗಿ ಸಾಧಿಸುವ ಗುಣ ನಿಮ್ಮದು. ಕಲೆ, ಸಂಗೀತ, ಹಣಕಾಸು, ಬ್ಯಾಂಕಿಂಗ್, ರಿಯಲ್ ಎಸ್ಟೇಟ್, ಕೃಷಿ ಈ ಕ್ಷೇತ್ರಗಳಲ್ಲಿ ನಿಮಗೆ ವಿಶೇಷ ಯಶಸ್ಸು ಅನ್ನೋದು ಸಿಗುತ್ತೆ. ಆರೋಗ್ಯದ ವಿಷಯದಲ್ಲಿ ಆಹಾರ ಕ್ರಮ ಮತ್ತು ನಿದ್ದೆಯ ಮೇಲೆ ಗಮನವನ್ನು ಕೊಡಬೇಕು. ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಬೇಕು. ಆದರೆ ಎಚ್ಚರಿಕೆ, ಮುಂದಿನ ದಿನಗಳಲ್ಲಿ ರ ಅಥವಾ ಮ ಅಕ್ಷರದಿಂದ ಆರಂಭವಾಗುವ ಹೆಸರಿನ ಮಹಿಳೆಯೊಂದಿಗೆ ಅತಿಯಾದ ನಂಬಿಕೆ, ಹಣಕಾಸಿನ ವ್ಯವಹಾರ ಅಥವಾ ರಹಸ್ಯ ಹಂಚಿಕೊಳ್ಳೋದು ನಿಮಗೆ ಅಪಾಯಕಾರಿ ಆಗಿರಬಹುದು. ಅವಳು ನಿಮ್ಮ ಶಾಂತ ಜೀವನವನ್ನು ಅಶಾಂತಗೊಳಿಸಲು ಬಂದ ವ್ಯಕ್ತಿಯಾಗಿರಬಹುದು. ಯಾವುದೇ ಕಾರಣಕ್ಕೂ ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಅವಳೊಂದಿಗೆ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ದೃಷ್ಟಿದೋಷ ಮತ್ತು ದುಷ್ಟಶಕ್ತಿಯಿಂದ ರಕ್ಷಣೆಗಾಗಿ ಮನೆಯನ್ನ ಉಪ್ಪು ಮತ್ತು ಅರಿಶಿನ ಹಾಕಿ ಸ್ವಚ್ಛಗೊಳಿಸಿ. ಮನೆ ಬಾಗಿಲ ಬಳಿ ತುಳಸಿ ಅಥವಾ ಅಲೋವೆರಾ ಗಿಡ ಇಡಿ. ಶುಕ್ರವಾರ ಮಹಾಲಕ್ಷ್ಮೀ ದೇವಿಗೆ ದೀಪ ಹಚ್ಚಿ. ಶನಿವಾರ ಶನಿ ದೇವರಿಗೆ ಎಳ್ಳೆಣ್ಣೆ ದೀಪ ಅರ್ಪಿಸಿ. ಇದರಿಂದ ನಿಮ್ಮ ಜೀವನದಲ್ಲಿರುವ ಅಡ್ಡಿಪಡಿಗಳು ನಿಧಾನವಾಗಿ ದೂರವಾಗುತ್ತೆ. ವೃಷಭ ರಾಶಿಯವರೇ, ಮುಂದೆ ನಿಮ್ಮ ಜೀವನ ಶಾಂತಿ, ಸ್ಥಿರತೆ, ಐಶ್ವರ್ಯ ಮತ್ತು ಗೌರವದಿಂದ ತುಂಬಿರುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೈಕ್ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.